ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಪ್ರತಿ ತಿಂಗಳು ಉಚಿತವಾಗಿ 3,000 ಸಿಗುವಂತ ಒಂದು ಹೊಸ ಯೋಜನೆಯನ್ನ ನಿಮ್ಮೆಲ್ಲರೂ ಕೂಡ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ ಇವತ್ತು. ಸೊ ಈ ಯೋಜನೆಗೆ ಯಾವುದೇ ರೀತಿಯಾಗಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ. ಪ್ರತಿಯೊಬ್ರು ಕೂಡ ಯೋಜನೆ ಅರ್ಜಿ ಹಾಕಿ ಪ್ರತಿಯೊಬ್ರು ಕೂಡ ಹಣವನ್ನ ಪಡ್ಕೋಬಹುದು. ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಎಲ್ಲರೂ ಕೂಡ 18 ವರ್ಷ ಯಾರಾಗಿರ್ತಾರೋ, 18 ವರ್ಷ ಮೇಲ್ಪಟ್ಟವರು, 40 ವರ್ಷ ಒಳಗಿನವರು ಪ್ರತಿಯೊಬ್ರು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ನೀವು 3,000 ಹಣವನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. ಈಗಾಗಲೇ ನೀವು ನೋಡ್ಬೋದು, uchitha3000 ಹಣ Gruhalaxmiyojane ಯಿಂದ ಬರ್ತಾ ಇರೋದಕ್ಕೆ ಸಾಕಷ್ಟು ಜನರಿಗೆ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಅವರ ಪರ್ಸನಲ್ ಖರ್ಚಿಗಾಗಿರ್ಬೋದು, ಮನೆ ಖರ್ಚುಗಳಿಗಾಗಿರ್ಬೋದು, ಅಥವಾ ಟ್ರೀಟ್ಮೆಂಟಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಚಿಕ್ಕ ಪುಟ್ಟ ಹೆಲ್ಪ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಇನ್ನು 3,000 ನಿಮ್ಮ ಖಾತೆಗೆ ಪ್ರತಿ ತಿಂಗಳು ಜಮಾ ಆಗೋದ್ರಿಂದ ಎಷ್ಟೊಂದು ಹೆಲ್ಪ್ ಆಗತ್ತೆ ಅಲ್ವಾ ಸ್ನೇಹಿತರೆ? ಹೌದು, ಈ 3,000 ಅನ್ನೋದು ತುಂಬಾನೇ ದೊಡ್ಡ ಅಮೌಂಟ್ ಅಂತಾನೆ ಹೇಳ್ಬೋದು. ಈ 3,000 ಹಣವನ್ನ ನೀವು ಪಡ್ಕೋಬೇಕಂದ್ರೆ ಏನ್ ಮಾಡ್ಬೇಕು, ಹೇಗೆ ನೀವು ಅರ್ಜಿಯನ್ನ ಹಾಕ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಯಾಕೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅಮೌಂಟ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹೌದು, ಅದಕ್ಕೋಸ್ಕರ ವಿಡಿಯೋನ ಶೇರ್ ಮಾಡಿ, ಒಂದೇ ಒಂದು ಲೈಕ್ ಕೊಡಿ. ಹೌದು ಸ್ನೇಹಿತರೆ, ಪ್ರತಿ ತಿಂಗಳು ನೀವು 3,000 ಹಣವನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. ಈ ಅರ್ಜಿಯನ್ನ ಹಾಕ್ಲಿಕ್ಕೆ ಯಾವುದೇ ರೀತಿಯಾಗಿ ಚಾರ್ಜಸ್ ಇಲ್ಲ. ದಯವಿಟ್ಟು ಎಲ್ಲರೂ ಕೂಡ ಅರ್ಜಿಯನ್ನ ಹಾಕ್ಬೋದು. 18 ವರ್ಷ ಮೇಲ್ಪಟ್ಟಾಗಿದ್ರೆ ಪ್ರತಿಯೊಬ್ರು ಕೂಡ ಅರ್ಜಿಯನ್ನ ಹಾಕ್ಬೋದು. ಆದ್ರೆ ಸೊ ಇಲ್ಲಿ ಯಾರು ಅರ್ಜಿಯನ್ನ ಹಾಕ್ಬಾರ್ದು ಅನ್ನೋದಕ್ಕೆ ಒಂದು ಕಂಡೀಷನ್ ನ ಇಟ್ಟಿದ್ದಾರೆ ಸ್ನೇಹಿತರೆ. ಏನದು ಕಂಡೀಷನ್ ಅಂತ ನೋಡಿದ್ರೆ, ಗೌರ್ಮೆಂಟ್ ಜಾಬ್ ಅಲ್ಲಿ ಯಾರಿರ್ತಾರೋ ಅವರು ಮಾತ್ರ ಅರ್ಜಿಯನ್ನ ಹಾಕೋ ಹಾಗಿಲ್ಲ. ಈಗ ನೋಡ್ಬೋದು, ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರಿಗೆ ಪ್ರತಿ ತಿಂಗಳು ರಿಟೈರ್ಡ್ ಆದ್ಮೇಲೂ ಕೂಡ ಅವರಿಗೆ ಪೆನ್ಷನ್ ರೀತಿ ಸಿಗ್ತಾ ಇರುತ್ತೆ. ಅದೇ ಪ್ರೈವೇಟ್ ಕಂಪ್ನಿಲಿ ಹೋಗುವಂತವ್ರು ಅಥವಾ ಪ್ರೈವೇಟ್ ಆಗಿ ಏನೋ ಒಂದು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ತರಕಾರಿ ಅಂಗಡಿಗಳನ್ನ ಇಟ್ಕೊಂಡಿರ್ಬೋದು, ಆಟೋ ಓಡಿಸೋರಂತಾಗಿರ್ಬೋದು, ಅಥವಾ ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡುವಂತವ್ರಿಗೆ ಯಾವುದೇ ರೀತಿಯಾಗಿ ಪೆನ್ಷನ್ ಅಂತ ಸಿಗ್ತಾ ಇರಲ್ಲ. ಒಂದು ರಿಟೈರ್ಮೆಂಟ್ ಅಂತ ಒಂದು ಸ್ವಲ್ಪ ದಿನ ಕೆಲಸ ಮಾಡ್ತಾರೆ, ಆಮೇಲೆ ಮನೇಲಿ ಇರ್ಬೇಕಾಗತ್ತೆ, ಯಾವುದೇ ರೀತಿಯಾಗಿ ಹಣ ಸಿಗೋದಿಲ್ಲ. ಆದ್ರೆ ಇಲ್ಲಿ ಏನ್ ಮಾಡೋದಂದ್ರೆ ನಿಮ್ಗೆ ಪ್ರತಿ ತಿಂಗಳು 3,000 ಹಣವನ್ನ ಪಡ್ಕೋಬಹುದು. ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರನ್ನ ಬಿಟ್ಟು ಪ್ರತಿಯೊಬ್ರು ಕೂಡ ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಮಹಿಳೆಯರಾಗ್ಲಿ ಪುರುಷರಾಗ್ಲಿ 18 ವರ್ಷ ಮೇಲ್ಪಟ್ಟವರಾಗಿರ್ಬೇಕು, 40 ವರ್ಷ ಒಳಗಿನವರಾಗಿರ್ಬೇಕು. ಈ ಅರ್ಜಿಯನ್ನ ಹಾಕ್ಲಿಕ್ಕೆ ನೀವು ಬ್ಯಾಂಗ್ಳೂರ್ 1, ಕರ್ನಾಟಕ 1, ಬಾಪೂಜಿ ಸೆಂಟರ್ ಕೇಂದ್ರ ಹಾಗೆ ಗ್ರಾಮ್ 1ಗಳಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿಗೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಬೇಕಾಗಿರುವ ದಾಖಲಾತಿ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ಸಾಕು, ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ಇಷ್ಟು ಸ್ನೇಹಿತರೆ. ಸೊ ಈ ಯೋಜನೆ ಹೆಸರು ಬಂದ್ಬಿಟ್ಟು ಈ ಶ್ರಮ್ ಯೋಜನೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ಕೂಡ ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಯಾವುದೇ ರೀತಿ APL card ಇರ್ಲಿ, BPL card ಇರ್ಲಿ, ಅಂತ್ಯೋದಯ ಕಾರ್ಡ್ ಇದ್ರು ಕೂಡ ಹಾಕ್ಬೋದು. ಸೊ ಇದು ಹೇಗೆ ಅರ್ಜಿಯನ್ನ ಹಾಕೋದು ಅಂತ ನೋಡಿದಾರೆ ಸ್ನೇಹಿತರೆ. ಸೊ ಈಗ ನಿಮ್ಮ ಏಜ್ ಬಂದ್ಬಿಟ್ಟು 18 ವರ್ಷ ಅಥವಾ 20 ವರ್ಷ ಇದೆ ಅಂತ ಅಂದ್ರೆ ನೀವು ಪ್ರತಿ ತಿಂಗಳು 50 ರೂಪಾಯಿಯನ್ನ ಈಗ ಕೇಂದ್ರ ಸರ್ಕಾರಕ್ಕೆ ನೀವು ಏನು ಕೇಂದ್ರ ಸರ್ಕಾರದಿಂದ ನೀವು ಡೆಪಾಸಿಟ್ ನ ಮಾಡ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಖಾತೆಯಲ್ಲಿ 50 ರೂಪಾಯಿನ ನೀವು ಕಟ್ತಾ ಹೋದ್ರೆ ಕೇಂದ್ರ ಸರ್ಕಾರದ ಕಡೆಯಿಂದ 50 ರೂಪಾಯಿನ ಡೆಪಾಸಿಟ್ ಮಾಡ್ತಾರೆ. ಟೋಟಲ್ ಆಗಿ 100 ರುಪೀಸ್ ಆಗುತ್ತೆ. ಅಂದ್ರೆ ನೀವು ಏನು ಈಗ ಆಲ್ರೆಡಿ ನೀವು ಅರ್ಜಿಯನ್ನ ಹಾಕಿದ್ರೆ ಅಂದ್ರೆ ನಿಮ್ಮ ಅಕೌಂಟ್ ನಂಬರ್ ಎಲ್ಲದನ್ನು ಕೂಡ ಸರ್ಕಾರದ ಕಡೆಯಿಂದ ತೆಗೆದುಕೊಂತಾರೆ. ಸೊ ನೀವು 50 ರೂಪಾಯಿ ಪ್ರತಿ ತಿಂಗಳು ಕಟ್ತಾ ಹೋದ್ರೆ 50 ರೂಪಾಯಿನ ಕೇಂದ್ರ ಸರ್ಕಾರದ ಕಡೆಯಿಂದ ಹಾಕ್ತಾರೆ. ಪ್ರತಿ ತಿಂಗಳು 100 ರುಪೀಸ್ ಆಗುತ್ತೆ. ಇದೇ ರೀತಿಯಾಗಿ ನೀವು 60 ವರ್ಷ ಆಗೋವರೆಗೂ ಇದೇ ರೀತಿ ನೀವು ಕಟ್ತಾ ಹೋದ್ರೆ ಸೊ ನಿಮ್ಗೆ 60 ವರ್ಷ ಆದ ನಂತರ ಪ್ರತಿ ತಿಂಗಳು 3,000 ಹಣ ನಿಮ್ಮ ಖಾತೆಗೆ ಬರುತ್ತೆ ಸ್ನೇಹಿತರೆ. ಅಥವಾ ನಿಮ್ಮ ವರ್ಷ 35 ಅಥವಾ 40 ಇದ್ರೆ ಪ್ರತಿ ತಿಂಗಳು ನೀವು 150 ರೂಪಾಯಿ ಕಟ್ಟಬೇಕಾಗತ್ತೆ. 150 ರೂಪಾಯಿ ನಿಮ್ಮ ಕಡೆಯಿಂದ ಕಟ್ಟಿದ್ರೆ ಸೊ 150 ರೂಪಾಯಿನ ಕೇಂದ್ರ ಸರ್ಕಾರದ ಕಡೆಯಿಂದ ಕಟ್ತಾರೆ ಸ್ನೇಹಿತರೆ. ಸೊ ಇಲ್ಲಿ ಒಟ್ಟು ಟೋಟಲ್ ಆಗಿ 300 ರೂಪಾಯಿ ಆಗುತ್ತೆ. ನೀವು 300 ರೂಪಾಯಿ ಏನಿರುತ್ತೆ ಪ್ರತಿ ತಿಂಗಳು ಇದೇ ತರ ಕೇಂದ್ರ ಸರ್ಕಾರದಿಂದ 150, ನೀವು ಕಡೆಯಿಂದ 150 ರೂಪಾಯಿ ಈ ತರ ಪ್ರತಿ ತಿಂಗಳು ಕಟ್ತಾ ಹೋದಾಗ 60 ವರ್ಷ ಮೇಲ್ಪಟ್ಟಾದಾಗ ನಿಮ್ಗೆ ಪ್ರತಿ ತಿಂಗಳು 3,000 ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಇರುವಂತಹ ಒಂದು ಯೋಜನೆ ಅಂತಾನೆ ಹೇಳ್ಬೋದು. ಈಗ ಯೋಜನೆಯನ್ನ ನೀವು ಮಾಡಿಸ್ಬಿಟ್ಟಿರ್ತೀರಾ ಅಥವಾ ನಿಮ್ಮ ಹೆಸರು ನಾಮಿನಿಯನ್ನ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಹಸ್ಬೆಂಡ್ ಹೆಸರಿಗೆ ನೀವು ಮಾಡಿಸಿದ್ರೆ, ಸೊ ಈಗ ಹಸ್ಬೆಂಡು ಅಥವಾ ಏನಾದ್ರೂ ಒಂದು ಹುಷಾರಿಲ್ಲದೆ ಇದ್ದಾಗ ಈ ರೀತಿ ಆದ್ರು ಅಂದ್ರೆ ಸೊ ನಿಮ್ಗೆ ಯಾರು ನಾಮಿನಿಯನ್ನ ಮಾಡಿಸಿರ್ತೀರೋ ಅವರ ಖಾತೆಗೆ ಸೊ ಪ್ರತಿ ತಿಂಗಳು ಹಣ ಕೂಡ ಜಮಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಇದು ಒಂದು ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಕೂಡ ಯೋಜನೆಯ ಅರ್ಜಿಯನ್ನ ಹಾಕ್ಬೋದು ಪ್ರತಿ ತಿಂಗಳು 3,000ವನ್ನ ಪಡ್ಕೊಳ್ಲಿಕ್ಕೆ. ಸೊ ನಿಮ್ಗೆ ಏನಾದ್ರು ಅರ್ಜಿ ಹಾಕ್ಲಿಕ್ಕೆ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಹೋಗಿ ಅರ್ಜಿಯನ್ನ ಹಾಕಿ. ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು. ಸೊ ಯೋಜನೆಯ ಬೆನಿಫಿಟ್ಗಳನ್ನ ನೀವು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.